ಏನು ಹೇಳಿದ್ರಿ ಎಸ್ ಪಿ ಅವರು? ಯಾವಾಗ ಮದುವೆ ಆದ್ರಿ?
ಇವತ್ತು ಬೆಳಗ್ಗೆ ಮದುವೆ ಆಗಿದ್ವಿ ಹನ್ನೊಂದುವರೆಗೆ. ಎಸ್ ಪಿ ಅವ್ರು ಏನು ಹೇಳಿದ್ರು ಅಂದರೆ, ಬೆಳಗಾವಿ ಪೂರ್ತಿ ಬೆಳಗಾವಿಲಿ ನೀವು ಎಲ್ಲಿರ್ತೀರ ನಾವು ಅಲ್ಲಿ ಪ್ರೊಟೆಕ್ಷನ್ ಕೊಡ್ತೀವಿ. ನೀವು ಬೆಂಗ್ಳೂರಿಗೆ ಹೋಗಬೇಕು, ನಿಮ್ಮ ಬೆಂಗ್ಳೂರು ಡಾಕ್ಯುಮೆಂಟ್ಸ್ ಬೇಕು ಅಂದರೆ ನೀವು ಬೆಂಗ್ಳೂರು ಕಮಿಷ್ನರ ಭೇಟಿಯಾಗಿ ಅವರಿಂದ ಪ್ರೊಟೆಕ್ಷನ್ ತೊಗೊಂಡೋಗಿ ನೀವು ತೊಗೊಂಬರ್ಬೋದು ಅಂತ ಹೇಳಿದ್ದಾರೆ.
ಇವತ್ತು ಮದುವೆ ಆದ್ರೆ ಇವತ್ತು?
ಅಲ್ಲ, ನೀವೇ ನೀವೇನಂದ್ ಮನವಿ ಮಾಡ್ಕೊಂಡ್ರಿ?
ಹಾಂ, ಇವತ್ತು. ಹಾಂ,
ನೀವೇನಂದ್ ಮನವಿ ಮಾಡ್ಕೊಂಡ್ರಿ?
ಯಾಕಂದರೆ ನಮ್ಮದು ನಮ್ಮ ಮಾವನೇ ಭಯ ರೀ ನಮ್ಮದು. ಮತ್ತು ನನ್ನ ಹತ್ರ ಡಾಕ್ಯುಮೆಂಟ್ಸ್ ಗಿಕ್ಯುಮೆಂಟ್ಸ್ ಏನಿಲ್ಲ. ಸೊ ಮದುವೆಗೆ ನಾವು ಡೈರೆಕ್ಟ್ ಇಲ್ಲಿ ಇವ್ರನ್ನ ಭೇಟಿ ಆದ್ವಿ, ಅವ್ರು ಹಿಂಗೆ ಹೇಳಿದ್ರು. ಸೊ ನಾವು ಬೆಂಗ್ಳೂರು ಬ ಬೆಂಗಳೂರಲ್ಲಿ ಕಮಿಷ್ನರ್ನ ಮೀಟ್ ಆದರೆ ಕಮಿಷ್ನರ್ ನಮಗೆ ಪ್ರೊಟೆಕ್ಷನ್ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಎಲ್ಲಿ ಮದುವೆ ಆದ್ರಿ ಇವತ್ತು?
ದೇವಸ್ಥಾನದಲ್ಲಿ.
ಅದೇ ಎಲ್ಲಿ?
ಎಲ್ಲಪ್ಪ?
ಪಾರಿಶ್ವಾಡದಾಗ?
ಪಾಡೀಶ್ವಾಡ್ರಿ.
ಈಗ ಒಂದೂವರೆ ತಿಂಗಳ ಹಿಂದೆ ಖಾನಾಪುರಕ್ಕೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ರಾ ನೀವು?
ಹಾಂ ಹೌದು, ಕೊಟ್ಟಿದ್ದೆ.
ಹ್ಞೂ, ಏನಂತ?
ಅವರು ಇದ್ಕೊಂಡು ಏನು ಅಷ್ಟೊಂದು ಸೀರಿಯಸ್ ತೊಗೊಳ್ಳಿಲ್ಲ. ಸೊ ಅವ್ರು ಸೀರಿಯಸ್ ತೊಗೊಳ್ಳಿಲ್ಲ. ನಾವೇ ಬೆಂಗ್ಳೂರಿಗೆ ಹೋಗಿ ತೊಗೊಂಬರಕ್ಕೆ ಹೋದರೆ ಅಲ್ಲಿ ತುಂಬ ಪ್ರಾಬ್ಲಮ್ ಆಗೋಯ್ತು. ಸೊ ಪ್ರಾಬ್ಲಮ್ ಆಗಿದ್ರಿಂದ ನಾನು ಅಲ್ಲೇ ಇರಬೇಕಾಯ್ತು, ನಾನು ವಾಪಸ್ ಬರೋಕ್ಕಾಗಲಿಲ್ಲ. ಸೊ ನಂಗೆ ಇವನಿಗೋಸ್ಕರ ನಾನು ಎಷ್ಟೇ ಕಷ್ಟ ಆಗಲಿ ಅಂತ ನಾನು ಅಲ್ಲಿಂದ ಇವನಿಗೋಸ್ಕರ ಬಂದೆ.
ನಿಮ್ಮ ಸಂಬಂಧಿಕರಿಗೆ ಯಾರ್ಯಾದ್ರು ಹೇಳಿದ್ರೆ ಇವತ್ತು?